ಬಾಳೆಹೊನ್ನೂರಿನಿಂದ ಮಾಗುಂಡಿ ಗ್ರಾಮಕ್ಕೆ ವಿದ್ಯುತ್ ತಂತಿ ಹಾದು ಬರುವ ಮಾರ್ಗವಾಗಿದ್ದು, ಆ ಮಾರ್ಗದ ಮಧ್ಯದಲ್ಲಿ ಕೂಡಿಗೆ ದೀಪೇಶ್ ರವರ ತೋಟದಲ್ಲಿ ಹದಿನೈದು ವರ್ಷದ ಹಳೆಯ ಮರ ಹಾಗೂ ಹೊನ್ನೆ ಮರ ವಿದ್ಯುತ್ ಕಂಬಕ್ಕೆ ಅಪ್ಪಳಿಸಿದೆ. ಇಂದು ಸಾಯಂಕಾಲ ಏಳು ಗಂಟೆಗೆ ಸಂಭವಿಸಿದೆ. ವಿದ್ಯುತ್ ಕಂಬ ಪುಡಿಯಾಗಿದ್ದು, ತಕ್ಷಣ ಕೂಡಿಗೆ ದೀಪೇಶ್ ಬಾಳೆಹೊನ್ನೂರು ಮೆಸ್ಕಾಂ ಜೆಇಯಾದ ತಾಜ್ ರವರಿಗೆ ಮಾಹಿತಿ ತಿಳಿಸಿದರು. ತಕ್ಷಣ ಬಂದಂಥ ಮೆಸ್ಕಾಂ ಸಿಬ್ಬಂದಿ ಹಾಗೂ ಬಾಳೆಹೊನ್ನೂರು ಜೆಇಯಾದ ತಾಜ್ ರವರು ಸ್ಥಳಕ್ಕೆ ಭೇಟಿ ನೀಡಿದರು. ಹಾಗೂ ಪುಟ್ಟರಾಜು, ರಾಜಪ್ಪ, ಮೇಸ್ತ್ರಿ ಮನು, ಮೆಸ್ಕಾಂ ಸಿಬ್ಬಂದಿಗಳು ಸೇರಿ ವಿದ್ಯುತ್ ಕಂಬಗಳ ಪರಿಶೀಲನೆ ನಡೆಸಿದರು. ಒಂದು ಕಂಬ ಪುಡಿಯಾಗಿದ್ದು, ನಾಲ್ಕು ಕಂಬದ ತಂತಿಗಳು ಕಳಚಿ ಬಿದ್ದಿರುವುದಾಗಿ ಮಾಹಿತಿಯನ್ನು ನೀಡಿದರು. ಅದೇ ರೀತಿ ದೀಪೇಶ್ ರವರ ತೋಟದಲ್ಲಿ ಐದು ಅಡಿಕೆ ಮರ, ಹದಿನೈದು ಕಾಫಿ ಗಿಡ ಪುಡಿಯಾಗಿದೆ ಎಂದು ಮಾಹಿತಿಯನ್ನು ನೀಡಿದರು. ಮಲೆನಾಡಿನ ಕೆಲವೊಂದು ಭಾಗಗಳಲ್ಲಿ ಅಲ್ಪ ಸ್ವಲ್ಪ ಮಳೆಯಾದರೆ ಸಾಕು, ಒಂದರಿಂದ ಮೂರು ದಿನದವರೆಗೂ ವಿದ್ಯುತ್ ಸಮಸ್ಯೆಯಾಗುತ್ತದೆ. ಅದೇ ರೀತಿ ವಿದ್ಯುತ್ ಇಲ್ಲವಾದರೆ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗುತ್ತದೆ. ಅದೇ ರೀತಿ ಮಲೆನಾಡಿನ ಭಾಗಗಳಲ್ಲಿ ಇದೊಂದು ಸಮಸ್ಯೆ ಸಾಮಾನ್ಯವಾಗಿದೆ. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ.